ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್. ನಾನು ನಿಮ್ಮ ಪ್ರಿಯ. ಅಖಿಲ ಕರ್ನಾಟಕ ಕುಳುವ ಮಹಾಸಂಘ ಬೆಂಗಳೂರು ಕೊರಮ ಕೊರವ ಕೊರಚ ಸಮುದಾಯಗಳ ಒಕ್ಕೂಟ ಜಿಲ್ಲಾ ಘಟಕ ಬೀದರ್ ಬೀದರ್ ತಾಲೂಕಿನ ಕಂಗಟಿ ಗ್ರಾಮದ ಪರಿಶಿಷ್ಟ ಜಾತಿ ಕೋರ್ವಿ ಸಮುದಾಯದವರು ಇನ್ನು ಪರಂಪರೆಯಿಂದ ಕೈಕಾಡಿ ಮಂದಿರ ಮತ್ತು ನುಲಿಯ ಚಂದಯ್ಯರವರ ಮಂದಿರದಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡ್ತಾ ಬರ್ತಿದ್ದೇವೆ. ಆದರೆ ಮೇಲ್ಜಾತಿಗೆ ಸೇರಿದಂತ ಪರಿಶಿಷ್ಟ ಜಾತಿಯದವರೆಂದು ನಮ್ಮನ್ನ ಅಡೆತಡೆ ಮಾಡ್ತಿರುವವರ ಮೇಲೆ ಪರಿಶಿಷ್ಟ ಜಾತಿ ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ಕೇಸ್ ದಾಖಲಿಸಿರುವ ಕುರಿತು ಮನವಿಯನ್ನ ಸಲ್ಲಿಸಲಾಗ್ತಿದೆ. ಇನ್ನು ವಿಷಯಕ್ಕೆ ಸಂಬಂಧಿಸಿಪಟ್ಟಂತೆ ಬೀದರ್ ತಾಲೂಕಿನ ಕಂಗಟಿ ಗ್ರಾಮದ ಪರಿಶಿಷ್ಟ ಜಾತಿ ಕುರುವ ಸಮುದಾಯದವರು ಪರಂಪರೆಯಿಂದ ಕೈಕಾಡಿ ಮಂದಿರ ಮತ್ತು ನುಲಿಯ ಚಂದಯ್ಯರವರ ಮಂದಿರದಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡ್ತಾ ಬರ್ತಿದ್ದೇವೆ. ನಾವು ಸುಮಾರು ವರ್ಷಗಳಿಂದ ಗಣೇಶ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಬರ್ತಿದ್ದೇವೆ. ನಾವು ಪರಿಶಿಷ್ಟ ಜಾತಿ ಕುರುವ ಸಮುದಾಯಕ್ಕೆ ಸೇರಿದ್ದೇವೆ. ಇನ್ನು ಆ ಕಾರಣಕ್ಕೆ ಈ ಗ್ರಾಮದ ಲಿಂಗಾಯತ ಸಮುದಾಯದವರಾದ ಬಸವರಾಜ್ ತಂದೆ ಕರಬಸಪ್ಪ ಜಕ್ಕಾರೆ ಹಾಗೂ ಮಲ್ಲಿಕಾರ್ಜುನ್ ತಂದೆ ಭೀಮಣ್ಣ ಕೋರೆ, ಶಿವರಾಜ್ ತಂದೆ ಕರಬಸಪ್ಪ ಜಕ್ಕಾರೆ, ಲಿಂಗಾಯತ ಹಾಗೂ ಕೆಲವು ಲಿಂಗಾಯತ ಜನರು ಸೇರ್ಕೊಂಡು ನಮ್ಮ ಸಮುದಾಯಕ್ಕೆ ಜಗಳಕ್ಕೆ ಬರ್ತಿದ್ದಾರೆ. ನೀವು ಕೀಳು ಜಾತಿಯವರು, ನೀವು ಗಣೇಶ ಕೂಡ್ಸಿದ್ರೆ ನಿಮ್ಮನ್ನ ಕೊಲೆ ಮಾಡ್ತೇನೆ. ಕೊರವ ಸೂಳೆ ಮಕ್ಕಳೇ, ಇಲ್ಲಿ ನೀವು ಹೇಗೆ ಕೂಡಿಸ್ತೀರಿ, ನಾವು ನೋಡ್ಕೊಳ್ತೇನೆ. ನೀವು ಕೊರವ ಸೂಳೆ ಮಕ್ಕಳೇ, ನಾವು ನಿಮ್ಮನ್ನ ಮುಟ್ಟಿಕೊಳ್ಳುವುದಿಲ್ಲ. ಅಂಥದ್ರಲ್ಲಿ ಗಣೇಶ ಕೂಡಿಸೋದು ನಮ್ಮ ಧರ್ಮಕ್ಕೆ ವಿರುದ್ಧವಾಗಿದೆ ಎಂದು ಗಟ್ಟಿ ಧ್ವನಿಯಲ್ಲಿ ಸವಾಚ್ಯ ಶಬ್ದಗಳಿಂದ ಬೈದಿರ್ತಾರೆ ನೋಡಿ. ಆದ್ರಿಂದ ಮಾನ್ಯರಲ್ಲಿ ವಿನಂತಿಸ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಕಂಗಟಿ ಗ್ರಾಮದ ಪರಿಶಿಷ್ಟ ಜಾತಿ ಕೋರುವ ಸಮುದಾಯದವರಿಗೆ ಗಣೇಶ ಆಚರಣೆ ಮಾಡಲು ಸೂಕ್ತ ಭದ್ರತೆಯನ್ನು ಒದಗಿಸಬೇಕು ಹಾಗೂ ಈ ಸಮುದಾಯದವರ ಮೇಲೆ ಅಹಿತಕರ ಘಟನೆಗಳು ನಡೆದಲ್ಲಿ ಈ ಲಿಂಗಾಯತ ಸಮುದಾಯದವರೇ ಹೊಣೆಗಾರರಾಗಿರ್ತಾರೆ. ಇವರ ಮೇಲೆ ಪರಿಶಿಷ್ಟ ಜಾತಿ ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ಕೇಸ್ ದಾಖಲಿಸಲು ಕುರಿತು ತಮ್ಮಲ್ಲಿ ತಿಳಿಪಡಿಸುತ್ತಿದ್ದೇವೆ. ಆದ್ರಿಂದ ದಯಾಳುಗಳಾದ ತಾವುಗಳು ಕಾನೂನಿನ ಚೌಕಟ್ಟಿನಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ನೀಡಿ ಯಾವುದೇ ಕ್ರಮ ಕೈಗೊಳ್ಳದೆ ಇದ್ದಿದ್ದಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ ಎಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇವೆ ಅಂತ ಹೇಳಿದ್ರು. ಇನ್ನು ಕಲ್ಲಪ್ಪ ತಂದೆ ಗಣಪತಿ ಮಾನ್ಯ ಸದಸ್ಯರು ಎಕೆಎಂಸಿ ತಮ್ಮ ವಿಶ್ವಾಸಿಗಳು ಜಗನ್ನಾಥ್ ಮಾನ್ಯ ಸದಸ್ಯರು ಎಕೆಎಂಎಸ್ ಸಂಜು ತಿಂದೆ ವೈಜನಾಥ್ ಶೇಖರ್ ತುಳಜಪ್ಪ ಮಾನೆ ಗಣೇಶ್ ಮಂಡಳಿ ಕಂಗಟಿ ರಘುನಾಥ್ ತಂದೆ ತಿಪ್ಪಣ್ಣ ಗ್ರಾಮದ ಸಮುದಾಯ ರವಿ ತಂದೆ ಮಾಣಿಕ್ ಗ್ರಾಮದ ಸಮುದಾಯದ ಮುಖಂಡರು ಕಾರ್ಯದರ್ಶಿ ಗ್ರಾಮ ಘಟಕ ಎಕೆಎಂಎಸ್ ಸೂರ್ಯಕಾಂತ್ ಕಮಠಾಣ ಜಿಲ್ಲಾ ಕಾರ್ಯದರ್ಶಿ ಎಕೆಎಂಎಸ್ ಜಿಲ್ಲಾ ಘಟಕ ಬೀದರ್ ಶಿವರಾಜ್ ತಂದೆ ಬಾಬು ಗ್ರಾಮದ ಸಮುದಾಯ ಮುಖಂಡರು ಬಸವರಾಜ್ ತಂದೆ ಬಾಬು ಗ್ರಾಮದ ಸಮುದಾಯ ಮುಖಂಡರು ರವಿ ತಂದೆ ವೈಜನಾಥ್ ಗ್ರಾಮದ ಸಮುದಾಯದ ಮುಖಂಡರು ಸುಲಾಮಿ ರಾಜು ತಂದೆ ತುಕಾರ ಗ್ರಾಮದ ಸಮುದಾಯದ ಮುಖಂಡರು ನರಸಪ್ಪ ತಂದೆ ಪೋಚಪ್ಪ ಗ್ರಾಮದ ಸಮುದಾಯದ ಮುಖಂಡರು ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಶ್ರೀ ಶರಣ ನುಲಿ ಚಂದಯ್ಯನವರಿಗೆ, ಶ್ರೀ ಶರಣ ನುಲಿ ಚಂದಯ್ಯನವರಿಗೆ, ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಶ್ರೀ ಶರಣ ನುಲಿ ಚಂದಯ್ಯನವರಿಗೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ನನ್ನ ಹೆಸರು ಜಗನ್ನಾಥ, ನನ್ನ ಗ್ರಾಮ ಕಂಗಟಿ. ನಾವೇನದ ಕೊರಮ ಸಮಾಜ ಸಂಬಂಧಪಟ್ಟನವರು. ನಮ್ಮ ಈ ಅಖಿಲ ಕರ್ನಾಟಕ ಕುಳುವ ಮಹಾಸಂಘ ವತಿಯಿಂದ ನಾವೇನದ ನಮ್ಮ ಮುತ್ತೆ ಅಜ್ಜ ಅವರೆಲ್ಲ ಪರಂಪರೆಯಿಂದ ನೂರು ವರ್ಷಗಳಿಂದ ಅಲ್ಲೇ ನಮ್ಮ ಜೀವನ ಏನದ ಸಿಂಧಿ ಪದಿ ಬದುಕಿ ಬುಟ್ಟಿ ಮಾರಿ ಮಾರಂಥ ಜನ. ಅದೇ ರೀತಿ ನಾವು ನಮ್ಮ ಪರಂಪರೆಯಿಂದ ನಮ್ಮ ಜಾಗ ಇದೆ, ಅಲ್ಲಿ ನಮ್ಮ ಜಾಗ ಇದ್ದಿಂದು ನಾವು ಅದೇ ಥರ ಕೈಕಾಡಿ ಮಹಾರಾಜ್ ಮತ್ತು ನೂಲಿ ಚಂದಯ್ಯ ಜಾಗ ಇದೆ. ಅದೇ ಜಾಗದಾಗ ಏನದ ನಾವು ಹತ್ತು ವರ್ಷದಿಂದ ಗಣೇಶ ಆಚರಣೆ ಮಾಡುತ್ತಿದ್ದೇವೆ. ಅದಕ್ಕೆ ಸಾಲವಾಗಿ ಇವು ನಮಗೇನದ ಕೂಡಿಸ್ಬೇಡ್ರಿ, ಮತ್ತೇನದ ನೀವು ಜಮ ನೀವು ಕುಳುವ ಸಮಾಜದವರು, ನೀವು ಹಂದಿ ಸಾಕಾಣಿಕೆ ಮಾಡ್ತೀರಿ, ಕುರಿ ಸಾಕಾಣಿಕೆ ಮಾಡ್ತೀರಿ, ನೀವು ಕೂಡಂಥ ಜಾಗ ಜಾತಿ ಅಲ್ಲ ಇದು ಅಂಥೇಳಿ ನಮ್ಮ ಲಿಂಗಾಯತ ನಮ್ಮ ಬಸವರಾಜ್ ಬಸವರಾಜ್ ಜಕ್ಕರೆ ಮತ್ತೇನದ ಮಲ್ಲಿಕಾರ್ಜುನ್ ಕೋರೆ ಇವರೆಲ್ಲ ಮತ್ತೇನ ಸೇರಿ ನೀವು ನಮ್ಮ ಜಾಗ ಏನದ ನಿಮ್ಮ ಜಾಗದಾಗ ಕೂಡ್ಸಂತ ನೀವು ಧರ್ಮ ಅಲ್ಲ, ನೀವು ಈ ಜಾತಿದವರಲ್ಲ, ಇದು ನಿಮ್ಮ ಗಣೇಶ್ ಕೂಡ್ಸಂತ ನಿಮ್ಮ ಧರ್ಮ ಅಲ್ಲ, ನೀವು ಕೀಳು ಜಾತಿದವರು ಹಂಗಂತೇಳಿ ಸೂಳಿ ಮಗನೇ ಕೂಡಿಸ್ಬೇಡ, ಮತ್ತು ನಮಗೇನದ ಅಲ್ಲಿ ಕೂಡ್ಸಂತ ಜಾಗದಾಗ ಏನದ ನೀವು ಸೆಡ್ ಹೊಡಿಬೇಡ್ರಿ, ಹಂಗೆ ಹಿಂಗೆ ಅಂತೇಳಿ ದರೋಡೆ ಮಾಡಿ ನಮಗೇನದ ಹೊಡ್ಯಕ್ಕೆ ಬಂದಾರ. ಅದೇನದ ಕಾನೂನು ಕಾಯ್ದೆ ಪ್ರಕಾರ ನಾವು ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಟ್ಟಿದ್ದೀವಿ, ಮತ್ತೇನದ ವರಿಷ್ಠ ಅಧಿಕಾರಿಗೆ ಒಂದು ಮನವಿ ಕೊಟ್ಟಿದ್ದೀವಿ, ಮತ್ತೇನದ ದಂಡಾಧಿಕಾರಿಗೆ ಒಬ್ರು ಮನವಿ ಕೊಟ್ಟಿದ್ದೀವಿ. ಆದ ಕಾರಣ ಸರ್ಕಾರ ಏನದ ಇದಕ್ಕೇನದ ನಮ್ಗೆ ಒಳ್ಳೆ ರೀತಿಯಿಂದ ಏನದ ಒದಗಿಸ್ಕೊಡ್ಬೇಕಂತೇಳಿ ಮನವಿ ಮಾಡ್ತಾ ನಾ ಕೇಳಿ ನನ್ನ ಹೆಸರು ಜಗನ್ ಅಂತೇಳಿ ಕಂಗಟಿ ಅಂತೇಳಿ ನಾ ವಂದನೆ ಸಲ್ಲಿಸ್ತೇನೆ.
ಇಂದು ಅಖಿಲ ಕರ್ನಾಟಕ ಕುಳುವ ಮಹಾಸಂಘ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಕಂಗಟಿ ಗ್ರಾಮದಲ್ಲಿ ನಾವು ಕೊರವ ಸಮಾಜದ ವತಿಯಿಂದ ಪರಂಪರೆಯಿಂದ ತಾತ ನಮ್ಮ ಅಜ್ಜದ ವತಿ ಅಲ್ಲಿಂದ ಹಿಡ್ಕೊಂಡು ಏನಪ್ಪ ಅಂದ್ರೆ ಕೈಕಾಡಿ ಮಹಾರಾಜ ಮಂದಿರ ಮತ್ತು ಶ್ರೀ ಶರಣ ನುಲಿ ಚಂದಯ್ಯನ ಮಂದಿರದಲ್ಲಿ ಪ್ರತಿ ವರ್ಷ ತಂತೆ ಗಣ ಗಣ ಗಣೇಶನ ಪ್ರತಿಷ್ಠಾಪನೆ ಮಾಡ್ತೀವಿ. ಏಕಾಏಕಿ ಆ ಕೊರವ ಸಮಾಜದಲ್ಲಿ ಇರ್ತಕ್ಕಂಥ ಮಂದಿರ ಸ್ಥಳವನ್ನು ಲಿಂಗಾಯತ ಧರ್ಮಕ್ಕೆ ಸೇರಿದಂತಹ ಕಿಡಿಗೇಡಿಗಳು ಈ ಸ್ಥಳದಲ್ಲಿ ನೀವು ಗಣೇಶ್ ಕೂಡಿಸಬಾರ್ದು, ನೀವು ವಲಸೆ ಜಾತಿಯವರು, ನೀವು ಕೊರವ ಜಾತಿದವರು, ಈ ಈ ನೀವು ಈ ಜಾತಿಯವರು ಕೀಳು ಜಾತಿಯವರು, ಕೊರವ ಸಮಾಜ ಸೂಳೆ ಮಕ್ಕಳೇ, ನೀವು ಇಲ್ಲಿ ಕೂಡಿದ್ರಂದ್ರೆ ನನ್ನ ಧರ್ಮಕ್ಕೆ ವಿರೋಧ ಅದ ಅಂಥೇಳಿ ಅವರು ಆ ಆ ಗ್ರಾಮದ ಕೆಲವು ಜನ ಜನರಾದಂತಹ ಬಸವರಾಜ್ ತಂದೆ ಕರಬಸಪ್ಪ, ಮಲ್ಲಿಕಾರ್ಜುನ್ ತಂದೆ ಭೀಮಣ್ಣ ಮತ್ತು ಶಿವರಾಜ್ ತಂದೆ ಕರಬಸಪ್ಪ ಮತ್ತು ಇತರ ಅವ್ರ ಜೊತೆಯಲ್ಲಿ ಇತರು ಲಿಂಗಾಯತ ಜನ ಸೇರ್ಕೊಂಡು ಈ ಸಮಾಜದವರಿಗೆ ಏನಪ್ಪ ಅಂತಂದ್ರೆ ಇದು ಗಣೇಶ ಹಬ್ಬವನ್ನು ಆಚರಣೆ ಮಾಡಿಬಿಡ್ಬಾರ್ದು ಅನ್ನೋ ಒಂದು ಒಂದು ಜಾತೀಯತೆ ದೃಷ್ಟಿಕೋನದಿಂದ ಇವರನ್ನು ಬಗ್ಬಡಿಸ್ಬೇಕು, ಇವರು ಈ ಜಗಲಿಂದ ಓಡಿಸ್ಬೇಕು ಅಂತ ಹುನ್ನಾರದಿಂದ ಈ ಜಾತೀಯತೆ, ಏ ಕೊರವ ಸೂಳಿ ಮಕ್ಕಳೇ, ನೀವು ಇಲ್ಲಿ ಜಾತ ಇದು ಗಣೇಶ ಆಚರಣೆ ಮಾಡ್ತೀರಿ ಅಂತಂದ್ರೆ ನಿಮ್ಗೆ ನಿಮ್ಮ ಮ್ಯಾಗ ನಾ ಕೊಲೆ ಮಾಡ್ತೀನಿ, ಬೆದರಿಕೆ ಹಾಕ್ಲತ್ತಾರ, ಜಗಳಕ್ಕೆ ಬರ್ಲತ್ತಿದಾರ. ಹಾಗಾಗಿ ಇಂದಿನ ಎಲ್ಲ ಕೊರವ ಸಮಾಜ ಸಮಾಜದವರು ಕಂಟಿ ಗ್ರಾಮದ ಜಗನ್ನಾಥು, ಬಾಬು, ರವಿ ಮತ್ತು ಸಂಜು ಎಲ್ಲರೂ ಸೇರ್ಕೊಂಡು ಏನಪ್ಪ ಅಂದ್ರೆ ಇವತ್ತ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ವಿ. ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ತಾಲೂಕಾ ದಂಡಾಧಿಕಾರಿಗಳು ಕೂಡ ಮನವಿ ಕೊಟ್ಟಿವಿ. ಈ ಆಚರಣೆ ಗಣಪ ಗಣ ಗಣೇಶ ಹಬ್ಬವನ್ನು ಆಚರಣೆ ಮಾಡೋಕೆ ಅಡೆತಡೆಯನ್ನುಂಟು ಮಾಡುವಂಥ ವ್ಯಕ್ತಿಗಳ ಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಾಯ್ದೆ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಿಸಬೇಕಂತೇಳಿ ಈ ಈ ಮೂಲಕ ಪತ್ರಿಕೆದವರಿಗೆ ಅಖಿಲ ಕರ್ನಾಟಕ ಕುಳುವ ಮಹಾಸಂಘದ ಜಿಲ್ಲಾ ಕಾರ್ಯದರ್ಶಿ ಸೂರ್ಯಕಾಂತ್ ಕಮಟಾಣ ಒತ್ತಾಯನ ಮಾಡುತ್ತೇನೆ.